ಅಂದ್ರೆ ಈ ಮೂವಿ ರಿಲೀಸ್ ಆಗಕ್ಕೆ ತುಂಬಾ ದಿವಸದಿಂದ, I mean ತುಂಬಾ ವರ್ಷಗಳಿಂದ ಕಾಯ್ತಾ ಇದ್ವಿ.
ಹೌದು.
ಸೊ ಇವತ್ತು ಅದಕ್ಕೆ ಒಂದ್ ಒಳ್ಳೆ ರಿಸಲ್ಟ್ ಅಂತ ಬರ್ತಾ ಇದೆ. ಸೊ ಎಲ್ಲ ಕಡೆ ತುಂಬಾ ಚೆನ್ನಾಗಿ ಓಡ್ತಾ ಇದೆ ಮೂವಿ. ಒಳ್ಳೆ ಮೆಸೇಜ್ ಇದೆ. ಅದೇ ರಿವ್ಯೂಸ್ ಬರ್ತಾ ಇರೋದು ಕೂಡ, ಒಂದ್ ಒಳ್ಳೆ ಮೆಸೇಜ್ ಇಟ್ಕೊಂಡು ಈ ಮೂವಿ ಮಾಡಿದ್ದಾರೆ ಅಂತ. ಸೊ ಅದ್ರ ತುಂಬಾ ಖುಷಿ ಆಗ್ತಾ ಇದೆ. ಸೊ ಎಲ್ಲರೂ ಮೂವಿನ ಥಿಯೇಟರ್ಗೆ ಬಂದು ನೋಡಿ. ಸೊ ಎಲ್ಲ ಈ ಮೂವಿ ಫುಲ್ ಸಕ್ಸಸ್ಫುಲ್ ಆಗೋ ಹಂಗೆ ಮಾಡೋದು ನಿಮ್ಮ ಕೈಯಲ್ಲಿರೋದು.
ಆಗ್ಬೇಕು
ಸೊ ಒಂದ್ ಒಳ್ಳೆ ಮೆಸೇಜ್ ಇಟ್ಕೊಂಡು ಮಾಡಿದ್ದಾರೆ ಈ ಮೂವಿನ. ಸೊ ಡೆಫಿನೆಟ್ಲಿ ಎಲ್ಲರಿಗೂ ತಲುಪುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you so much.
Ma'am. ಆಮೇಲೆ ರಾಜೀವ್ ಸರ್ ಹೇಳಿದ್ರು, ಈ ಸಿನಿಮಾ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಕಷ್ಟ ಆಯ್ತು, ರಿಲೀಸ್ ಟೈಮಲ್ಲೂ ಇನ್ನೂ ಕಷ್ಟ ಆಯ್ತು, ಇವಾಗ ರಿಲೀಸ್ ಆಗಿದೆ ಅಂತ ಹೇಳಿದ್ರು. ಏನಾಯ್ತು ಏನು?
ಏನಾಯ್ತು ಅನ್ನೋದಕ್ಕಿಂತ ಡೆಫಿನೆಟ್ಲಿ ಒಂದು ಮೂವಿ ರಿಲೀಸ್ ಆಗ್ಲಿ, ಒಂದು ಮೂವಿ ಮಾಡ್ಬೇಕಾದ್ರೆ ಆಗ್ಲಿ, ಕಷ್ಟಗಳಿದ್ದೇ ಇರುತ್ತೆ.
ಹೌದು.
ಸೊ ಆ ಎಲ್ಲಾ ಕಷ್ಟಗಳನ್ನು ಇಟ್ಕೊಂಡು ಮಾಡ್ಕೊಂಡು ಅದನ್ನ ಸಕ್ಸಸ್ಫುಲ್ ಆಗಿ ಇವತ್ತು ಇಷ್ಟು ಮಟ್ಟಕ್ಕೆ ಅದನ್ನ ರಿಲೀಸ್ ಮಾಡಿದ್ದಾರೆ. ಸೊ ಇವತ್ತು ಒಳ್ಳೇದಾಗುತ್ತೆ, ಇನ್ ಮುಂದೆನೂ ಒಳ್ಳೇದಾಗುತ್ತೆ. 100 ಡೇಸ್ ಓಡ್ಲಿ ಮೂವಿ ಅಂತ ಪ್ರೇ ಮಾಡ್ತೀನಿ. ಅದು ತುಂಬಾ ಇಷ್ಟ ಆಯ್ತು ನಂಗೆ. ಲಾಸ್ಟ್ ಅಲ್ಲಿ ಸುದೀಪ್ ಸರ್ ಬಂದು, ಆಕ್ಚುಲಿ ನಾನು ಮೂವಿ ನೋಡಿದ್ದೆ ಫಸ್ಟ್ ಟೈಮ್. ಸುದೀಪ್ ಸರ್ ಲಾಸ್ಟ್ ಅಲ್ಲಿ ಬಂದು ಅಷ್ಟು ಒಳ್ಳೆ ಮೆಸೇಜ್ ಕೊಟ್ಟರು ಎಲ್ಲರಿಗೂ, ಅದು ತುಂಬಾ ಇಷ್ಟ ಆಯ್ತು. ಸೊ ಡೆಫಿನೆಟ್ಲಿ ಆ ಒಂದ್ ಮೆಸೇಜು ಇವಾಗಿನ ಎಲ್ಲ ಜನಕ್ಕೂ ತಲುಪ್ಲಿ ಅಂತ ಕೇಳ್ಕೊತೀನಿ.
Okay ma'am, thank you.